ತುಮಕೂರು ಜಿಲ್ಲೆಯ 8 ತಾಲೂಕಿನ ಸಂಸದರ ವ್ಯಾಪ್ತಿಗೆ ಬರುವ ಎಲ್ಲಾ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ವಿತರಣಾ ಕಾರ್ಯಕ್ರಮವನ್ನು ಮಿಡಿಗೇಶಿಯಲ್ಲಿ ಚಾಲನೆ ನೀಡಲಾಗಿದೆ ಎಂದು ಜಿಲ್ಲಾ ಬಿಜೆಪಿ ಒಬಿಸಿ ಮೋರ್ಚಾ ಉಪಾಧ್ಯಕ್ಷ MIDGESHI ಕೃಷ್ಣಮೂರ್ತಿ ತಿಳಿಸಿದರು. ತಾಲೂಕಿನ MIDGESHI ಹೋಬಳಿಯ ಸರ್ಕಾರಿ ಪಬ್ಲಿಕ್ ಶಾಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ 73ನೇ ಹುಟ್ಟುಹಬ್ಬದ ಅಂಗವಾಗಿ ರಾಜ್ಯ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣನವರ ಮಾರ್ಗದರ್ಶನದಲ್ಲಿ ಹಮ್ಮಿಕೊಂಡಿದ್ದ ಜಿಲ್ಲೆಯ ಸರ್ಕಾರಿ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಭವಿಷ್ಯದ ನಾಯಕರಾದ ಮೋದಿ ಅವರು ಹುಟ್ಟುಹಬ್ಬವನ್ನ ಯಾವುದೇ ಆಡಂಬರವಾಗಿ ಆಚರಣೆ ಮಾಡುವುದಿಲ್ಲ. ಆದ್ದರಿಂದ ಈ ಬಾರಿ ಅವರ ಹುಟ್ಟುಹಬ್ಬಕ್ಕೆ ನಮ್ಮ ಸಂಸದರಾದ ಸೋಮಣ್ಣನವರು ವಿಶೇಷವಾಗಿ ಹುಟ್ಟುಹಬ್ಬಕ್ಕೆ ನೋಟ್ಬುಕ್ ವಿತರಣಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ ಎಂದರು.
ನರೇಂದ್ರ ಮೋದಿ ಅವರ 73ನೇ ಹುಟ್ಟುಹಬ್ಬ. 73ನೇ ಹುಟ್ಟುಹಬ್ಬದ ಪ್ರಯುಕ್ತ ಮಾನ್ಯ ನಮ್ಮ ಲೋಕಸಭಾ ಸದಸ್ಯರಾದ ವಿ ಸೋಮಣ್ಣನವರು, ಈ ವಿ ಸೋಮಣ್ಣನವರು ಮೋದಿಯವರ ಹುಟ್ಟುಹಬ್ಬದ ನೆನಪಿಗಾಗಿ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂದುವರಿಬೇಕು, ಉತ್ತಮವಾದ ವಿದ್ಯಾಭ್ಯಾಸ ಕಲಿಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ನೋಟ್ಬುಕ್ಗಳನ್ನ ಇಡೀ ಅವರ ಕಾನ್ಸ್ಟಿಟ್ಯೂನ್ಸಿ, MP ಎಲ್ಲ ಕಾನ್ಸ್ಟಿಟ್ಯೂನ್ಸಿ ಕೂಡ, ಎಲ್ಲ ಸ್ಕೂಲ್ಗಳಿಗೂ ಕೂಡ 5ರಿಂದ 10ನೇ ತರಗತಿವರೆಗೂ ಎಲ್ಲ ಮಕ್ಕಳಿಗೂ ಕೂಡ ಉಚಿತವಾಗಿ ಪುಸ್ತಕ ಕೊಡಿ ಅಂತ ಏರ್ಪಾಡು ಮಾಡಿದ್ದಾರೆ. ಇದರ ರೂವಾರಿಗಳು ಮಾನ್ಯ LC Nagaraj ಅಂತ ಅವರು ಹಿಂದಿನ ವಿಧಾನಸಭಾ ಬಿಜೆಪಿಯಿಂದ ಸ್ಪರ್ಧಿಸಿದಂಥ ವ್ಯಕ್ತಿ ಹಾಗೂ ಮಾನ್ಯ ಮಾಜಿ ಶಾಸಕರಾದ ವೀರಭದ್ರಯ್ಯ ಅವರು ಒಡಗೂಡಿ ಅದರ ನೇತೃತ್ವನ ನಮ್ಮ ಮಾನ್ಯ ಪ್ರಾಚಾರ್ಯರು ಗೋವಿಂದರಾಜ್ ಸರ್ ಅವರು ಒಪ್ಕೊಂಡು ಈ ಎಲ್ಲ ಕಾರ್ಯಕ್ರಮ ಇಡೀ ಎಲ್ಲ ಶಾಲೆಗಳಿಗೂ ಕೂಡ ಸಮರ್ಪಕವಾಗಿ ಇವರ ಒಂದು ಹಂಚ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಮಾನ್ಯ ಸೋಮಣ್ಣನವರು ಕಳಿಸಿರ್ತಾರೆ. ಯಾಕೆ ಸೋಮಣ್ಣವರು ಅಂದ್ರೆ, ಸೋಮಣ್ಣವರು ಭಾರಿ ಬಡತನದಿಂದ ಬಂದಂತ ವ್ಯಕ್ತಿ. ಬೆಂಗಳೂರಿನ ಗೋವಿಂದರಾಜನಗರದಲ್ಲಿ ಬಿನ್ನಿಪೇಟೆಯಲ್ಲಿ ಅವರು ಭಾರಿ ಬಡತನದಲ್ಲಿ ಇದ್ದು ಆ ಬಡತನ ನೀಚಿರೋ ವ್ಯಕ್ತಿ. ಇವತ್ತು ವಿದ್ಯಾರ್ಥಿಗಳಿಗೆ ಅದಾಗಬಾರ್ದು, ನನ್ನಿಂದ ಏನಾದರೂ ಸಹಾಯ ಆಗಬೇಕು, ಇದು ಪ್ರಥಮವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮ ರೀತಿಯ ಅವರೆಲ್ಲ ಕೂಡ ಸಹಾಯ ಸಹಕಾರ ಮಾಡೋರಿದ್ದಾರೆ ಶಾಲಾ ಕಾಲೇಜುಗಳಿಗೆ. ಈಗ ಇದು ಪ್ರಥಮವಾಗಿ ಇದು ಉದ್ಘಾಟನೆ ತರ ಮಾನ್ಯ ಪ್ರಧಾನಮಂತ್ರಿಗಳ ಒಂದು ಹುಟ್ಟುಹಬ್ಬದ ಮುಖಾಂತರ ಅದಕ್ಕೆ ನಾವು ಬಂದಿರೋ ಉದ್ದೇಶ. ಮತ್ತೆ ನಾನು ಇಲ್ಲೇ ಪಕ್ಕದ MIDGESHI ಗ್ರಾಮದವರು. ಇದೇ ಒಂದು ಮಲ್ಲಾಕಹಳ್ಳಿಯಲ್ಲಿ ಸುಮಾರು 91, 92ರಲ್ಲಿ ಇಲ್ಲಿನ ಸುತ್ತಮುತ್ತ ಎಲ್ಲ ವಿದ್ಯಾರ್ಥಿಗಳು, ಅದರಲ್ಲೂ ಹೆಣ್ಣು ಮಕ್ಕಳು ವಿಶೇಷವಾಗಿ MIDGESHI ಗ್ರಾಮಕ್ಕೆ ಬರ್ಬೇಕಾಯ್ತು. ಅವರು ಏನು SLC ಓದ್ಬೇಕಾದ್ರೆ 8ನೇ ಕ್ಲಾಸ್ಗೆ ಇಲ್ಲೆಲ್ಲೂ ಇಲ್ಲ ಸುತ್ತಮುತ್ತ.
ಇದನ್ನ ಮನಗಂಡು ನಾವು ಅವತ್ತೇ 92ರಲ್ಲಿ ಇಲ್ಲಿ ಒಂದು ಬಾಲಮಿತ್ರ ಪ್ರೌಢಶಾಲೆ ಅಂತ ಶಾಲೆನ ಓಪನ್ ಮಾಡಿದ್ವಿ. ಇದೇ ಒಂದು ರಾಮಭದ್ರಿ ದೇವಸ್ಥಾನದಾಗಿ. ಆ ಶಾಲೆ ಓಪನ್ ಮಾಡುವಾಗ ಸುಮಾರು ಇಲ್ಲೇ ಅಕ್ಕಪಕ್ಕದವರೆಲ್ಲ ಕೂಡ ಸುಮಾರು ಒಂದು 25 ಜನ ಬಂದು ಅಡ್ಮಿಷನ್ ಆದರು. ಸಾರ್, ಇಲ್ಲಿ ನೀವು ಹೈಸ್ಕೂಲ್ ಮಾಡಿದ್ದು ತುಂಬ ಒಳ್ಳೇದಾಯ್ತು ನಮಗೆ, ತುಂಬ ದೂರ ಹೋಗ್ಬೇಕು, ಹೆಣ್ಮಕ್ಳು ಬರೋಕ್ಕಾಗಲ್ಲ. ಅವಾಗೆಲ್ಲ ಈ ರೋಡ್ಗಳೆಲ್ಲ ಫಾರೆಸ್ಟ್ಗಳು, ಸೈಕಲ್ ಹೋಗ್ಬೇಕು ಬರ್ಬೇಕಾಗಿ, ಬಸ್ಸಿನ ಸೌಕರ್ಯ ಇರಲಿಲ್ಲ. ನಡೆಸ್ತಾ ಇರ್ಬೇಕಾದ್ರೆ ಒಂದು ವರ್ಷ ನಡೀತು, 2 ವರ್ಷ, ಮೂರನೇ ವರ್ಷ ಅಷ್ಟೊತ್ತಿಗೆ ಈ ಕೆಲ ರಾಜಕಾರಣಿ ಅನ್ನೋರು ಇರ್ತಾರಲ್ಲ, ರಾಜಕಾರಣಿ ಪ್ರಭಾವ ಉಪಯೋಗಿಸ್ಬಿಟ್ಟು ಆ ಶಾಲೆನ ನಿಲ್ಲಿಸ್ಬಿಟ್ರು. ಆ ನಿಂತ ಮೇಲೆ 95ರಿಂದ ಇಲ್ಲಿ ಸರ್ಕಾರಿ ಶಾಲೆ ಸ್ಥಾಪನೆ ಆಗಿದೆ. ಆ ಒಂದು 2-3 ವರ್ಷ ಇಲ್ಲ ಆ ಶಾಲೆ. ನಮಗೆಲ್ಲ ಪಾವಗಡ ತಾಲೂಕು ಹಾಕ್ತೀವಿ, ಎಲ್ಲ ಗ್ರಾಂಟ್ ಆಗಿದೆ ಅಂತ. ನಾನು ಯಾಕೆ ಹೇಳಿದೆ ಈ ಉದ್ದೇಶ ಅಂದ್ರೆ, ಒಂದು ಯಾವುದೇ ಉತ್ತಮವಾದ ಕೆಲಸ ಮಾಡೋದಕ್ಕೆ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು ಅದನ್ನ ಹಿಂದ್ಗಡೆ ಎಳೀತಾ ಇರ್ತಾರೆ. ಆ ರೀತಿ ಈಗ ನೀವು ಮಕ್ಕಳು ಉತ್ತಮವಾದ ಶಿಕ್ಷಕರಿಗೆ ಬಂದಿದ್ದಾರೆ, ಒಳ್ಳೆ ಶಾಲೆ ಆಗಿದೆ, ಒಳ್ಳೆ ವಾತಾವರಣ ಇದೆ. ನಿಜಕ್ಕೂ ಕೂಡ Madhugiri ತಾಲೂಕಿನಲ್ಲಿ ಮಲ್ಲಾಕನಹಳ್ಳಿ ಶಾಲೆದು ಒಳ್ಳೆ ಹೆಸರಿದೆ, ಒಳ್ಳೆ ಶಿಕ್ಷಕರು. ನಾವೆಲ್ಲ ಕಡೆ ಕೇಳ್ಕೊಡ್ತಾ ಇದ್ದೀವಿ, ಒಳ್ಳೆ ಶಿಕ್ಷಕರವರೇ, ಚೆನ್ನಾಗಿ ವಿದ್ಯಾಭ್ಯಾಸ ನಡೀತಾ ಇದೆ ಬಾರ್ಡರ್ ಏರಿಯಾದಲ್ಲಿ, ಬಡತನದಲ್ಲಿದ್ರು ಕೂಡ ಅಂತ. ಇದನ್ನೇ ಮುಂದುವರ್ಸ್ಕೊಂಡು ಹೋಗಿ ನೀವು ವಿದ್ಯಾರ್ಥಿಗಳಾದವರು ಗುರುಗಳಿಗೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳಿದ್ದಾರೆ. ಗುರುಗಳಿಗೆ ವಿಧೇಯತೆ ಆಗಿದ್ರೆ ವಿದ್ಯೆ ತಾನಾಗ್ತಾನೆ ಬರುತ್ತೆ. ಯಾಕಂದ್ರೆ ಯಾರು ಏನು ಕಡಿಮೆ ಇಲ್ಲ. ನೀವು ಇಲ್ಲಿ ಮುಖ ನೋಡಿದ್ರೆ ಎಲ್ಲರೂ ಕೂಡ ಹೈ ಲೆವೆಲ್ ಓದಂತ ವ್ಯಕ್ತಿಗಳೇ, ಎಲ್ಲ ಪಾಸ್ ಆಗ್ತೀರ ನೀವು. ಎಕ್ಸಾಮ್ ಟೈಮ್ನಲ್ಲಿ ಸ್ವಲ್ಪ ನೀವು ನಿಮ್ದೆಲ್ಲ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು, ನೀನ್ ಮನೆ ಮೇಲೆ ಓದ್ತೀಯೋ, ಮರದ ಕೆಳಗೆ ಓದ್ತೀಯೋ, ಹೊಲದ ಹತ್ರ ಓದ್ತೀಯೋ, ಬಾವಿ ಹತ್ರ ಓದ್ತೀಯೋ, ನೀನ್ ಎಲ್ಲೇ ಇದ್ರು 3 ತಿಂಗಳು ಎಕ್ಸಾಮ್ ಐತೆ ಅನ್ನೋವಾಗ SLC ಮಕ್ಕಳು ನಿಮ್ಮ ಪುಸ್ತಕ ನಿಮ್ಮ ಜೊತೆಯಲ್ಲಿರ್ಬೇಕು. ಆ ಪುಸ್ತಕ ಇಟ್ಕೊಂಡು ಈ ವರ್ಷ ಕಲ್ತಿರೋದೆಲ್ಲ ಮುಖ್ಯ ಅಲ್ಲ, 3 ತಿಂಗಳೊಳಗೆ ನೀವೆಲ್ಲ ಫಸ್ಟ್ ಕ್ಲಾಸ್ ಹೊಡಿತೀರ. ಬೇಡ, ನೀನ್ ಫಸ್ಟ್ ಕ್ಲಾಸ್ ಸೆಕೆಂಡ್ ಕ್ಲಾಸ್ಗೆ ಆದ್ರೂ ನೀವು ಬರ್ತೀಯ. ಆದ್ರಿಂದ ನೀವೆಲ್ಲ ಪಾಸ್ ಆಗ್ತೀರಾ. ಸ್ವಲ್ಪ ಕಷ್ಟಪಟ್ಟು ಓದ್ರಿ, ಮುಂದೆ ಹೋಗ್ಬೇಕು. ಅಯ್ಯೋ ನಾವೇನ್ ಬಿಡಪ್ಪ, ನಾವು ಗ್ರಾಮಾಂತರ ಹಂಗೆ ಹಿಂಗೆ ಅಂತ ಏನಿಲ್ಲ. ಇವತ್ತು ಸರ್ಕಾರ ಎಲ್ಲಾ ಸವಲತ್ತುಗಳು ಕೊಟ್ಟಿದೆ. ಪ್ರತಿಯೊಂದು ಇಲ್ಲಿಂದ ಹಿಡಿದು ನೀವು ಎಲ್ಲೇವರೆಗೂ ಹೊರದೇಶಕ್ಕೆ ಹೋಗಿ ಓದ್ತೀನಿ ಅಂದ್ರೂ ಕೂಡ ಎಲ್ಲ ಸವಲತ್ತು ಕೊಟ್ಟಿದೆ ಸರ್ಕಾರ. ಆದ್ರಿಂದ ಮಕ್ಕಳು ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಆಬ್ಸೆಂಟ್ ಆಗಬೇಡಿ ಶಾಲೆಗೆ, ಆದಷ್ಟು ಶಾಲೆಗೆ ಬನ್ನಿ, ತಪ್ಪಿಸ್ಕೋಬೇಡಿ. ಮೇಷ್ಟ್ರಿಗೆ ಹೇಳಿದ್ರೆ ಗಮನ ಇಟ್ಟು ನೀವು ಓದಿದ್ದೆ ಆದ್ರೆ ನೀವು ಯಾರು ದೊಡ್ಡರಲ್ಲ. ನಿಮ್ಗೆಲ್ಲ ಹೇಳ್ತಾ ಶಿಕ್ಷಕರಿಗೆಲ್ಲ ವಂದಿಸ್ತಾ, ನಾವು ಯಾಕೆಂದ್ರೆ ಇಡೀ ತಾಲೂಕಿನಾಗ ಎಲ್ಲಾ ಕಡೆ ಪುಸ್ತಕ ಕೊಡ್ಬೇಕು, 4:30 ಒಳಗೆ ಹೋಗ್ಬೇಕಿಲ್ಲ ಅಂದ್ರೆ ಎಲ್ಲ ಬಾಗ್ಲಾಕ್ಬಿಡ್ತಾರೆ. ನಾವು ಮಾಡಿರೋ ಕಾರ್ಯಕ್ರಮ ಅಭಾಸ ಆಗಬಾರ್ದು. ಅದರಿಂದ ನಮ್ಗೆ ಟೈಮ್ ಇಲ್ಲ ಮಾತಾಡೋಕ್ಕೆ, ಮತ್ತೊಮ್ಮೆ ಬರ್ತೀವಿ. ತಮಗೆಲ್ಲ ಮುಗಿಸಿ ಎರಡು ಮಾತು ಮುಗಿಸ್ತೀನಿ.
ಇನ್ನು ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಅಭ್ಯರ್ಥಿ ಎಲ್ಸಿ ನಾಗರಾಜು, ಮಾಜಿ ಶಾಸಕ ಎಂವಿ ವೀರಭದ್ರಯ್ಯ, ನಿವೃತ್ತ principal TJ Govindaraju, principal Kariyanna, Ravi Varma, Kumar, Ravikumar, Basavaraj, ನಿವೃತ್ತ ಶಿಕ್ಷಕ ಬಸವರಾಜು, ಪಿಡಿಒ ರಂಗನಾಥ್, ರವಿ ಯಾದವ್, ರವಿಕುಮಾರ್, ಟೈಲರ್ ಕಾವಲಪ್ಪ, ಕೃಷ್ಣಪ್ಪ, ಮೋಶಿ ಹೇಮಾವತಿ, ಕೆಂಪಯ್ಯ ಇತರರು ಹಾಜರಿದ್ದರು.